ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕೊಟ್ಟೂರಿನಲ್ಲಿ ಮುಸ್ಲಿಂ ಬಾಂಧವರಿಂದ ಸರಳತೆಯಿಂದ ಬಕ್ರೀದ್ ಹಬ್ಬ ಆಚರಣೆ. ನಗರದ ಪ್ರಮುಖ ಬೀದಿಗಳಲ್ಲಿ ಶಾಂತಿಯುತವಾಗಿ ಅಲ್ಲಾ ಓ ಅಕ್ಬರ್ ಎನ್ನುವ ಸ್ಮರಣೆಯನ್ನ ಮಾಡುತ್ತಾ ನಡೆದ ಮುಸ್ಲಿಂ ಬಾಂಧವರು ಹಗರಿಬೊಮ್ಮನಹಳ್ಳಿ ರಸ್ತೆಯಲ್ಲಿ ಇರುವ ಕಬ್ರಸ್ಥಾನಕ್ಕೆ ಆಗಮಿಸಿ ಧರ್ಮಗುರುಗಳಾದ ಮುಫ್ತಿ ಮಹಮ್ಮದ್ ಯಾಸಿನ್ ಇವರ ನೇತೃತ್ವದಲ್ಲಿ ಮುಸ್ಲಿಂ ಸಂಪ್ರದಾಯದಂತೆ ನಮಾಜನ್ನು ಪೂರ್ಣಗೊಳಿಸಿದರು. ನಂತರ ಇವರ ಧರ್ಮಗುರುಗಳು ಹಾಗೂ ನಿವೃತ್ತ ಮುಖ್ಯಾಧಿಕಾರಿಗಳಾದ ನೂರುಲ್ಲಾ ಖಾನ್ ಹಾಗೂ ತಾಲೂಕಾ ಮಟ್ಟದ ಕನಕದಾಸ ಪ್ರಶಸ್ತಿ ಪುರಸ್ಕೃತರಾದ ಕಾಸಿಂ ಸಾಬ್, ಸಮಾಜ ಸೇವಕರಾದ ಹುಸೇನ್ ನಮ್ಮ ಸುದ್ದಿವಾಹಿನಿಯ ಜೊತೆ ಮಾತನಾಡಿ ಬಕ್ರೀದ್ ಹಬ್ಬದ ವಿಶೇಷತೆ ಹಾಗೂ ಆಚರಣೆಯ ಕುರಿತಂತೆ ಹಲವು ವಿಚಾರಗಳನ್ನು ಹಂಚಿಕೊಳ್ಳುವುದರ ಜೊತೆಗೆ ನಾಡಿನ ಸಮಸ್ತ ಜನತೆಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಅವರಲ್ಲಿ ಕೆಲವರು ಇದೇ ಮೊದಲ ಸಾರಿ ಮಾಧ್ಯಮದವರು ನಮ್ಮ ಹಬ್ಬದ ವರದಿ ಮಾಡಲು ಕಬ್ರಸ್ಥಾನಕ್ಕೆ ಬಂದಿರುವುದು ಎಂಬ ಧ್ವನಿ ಕೇಳಿ ಬಂದಿದ್ದು ವಿಶೇಷವಾಗಿತ್ತು. ವರದಿ ಪ್ರಕಾಶ್ TM, BSB news, Vijayanagara ಜಿಲ್ಲೆ ಕೊಟ್ಟೂರು.
الله أكبر. الله أكبر. الله أكبر. الحمد لله رب العالمين. الرحمن مالك يوم الدين.
बल्कि पूरे साथी मिलकर आज ईदगाह के अंदर पहुँचे और अमन और शांति और सुकून के साथ नमाज ईद अदा किए हैं अल्लाह के फ़ज़ल करम से। और हम उम्मीद भी करते हैं कि इंशाअल्लाह क़ुर्बानी का अमल हो, जो भी हो, हमारा जो ईद का अमल है सुकून और शांति और सलामती के साथ इंशाअल्लाह अंजाम देंगे। और इस अच्छे मौके पर मैं तमाम पुलिस अहलकारों को और कोट्टूर के तमाम साथियों को, कोट्टूर में रहने वाले हर बाशिंदे को, चाहे मुसलमान हो, गैर मुस्लिम हो और हर मज़हब का रहने वाले हो, तमाम को मैं मुबारकबादी पेश करता हूँ। और तमाम हिंदुस्तान के अवाम को भी मैं इस खुशी में याद करता हूँ और उनके हक़ में दुआ करता हूँ कि अल्लाह ताला हमारे इस हिंदुस्तान को और हमारे इस इंडिया को हर एतबार से, हर फितना अंगेज़ी से, हर बुराई से हिफाजत फ़रमाए।
ಬಕ್ರೀದ್ ಪದದ ಅರ್ಥ ಏನು?
ಬಕ್ರೀದ್ ಬಲಿದಾನ.
ಬಕ್ರೀದ್ ಹಬ್ಬವನ್ನು ನಮ್ಮ ಪೂರ್ವಜರ ಇತಿಹಾಸದಿಂದಲೂ ಭಾಳ ಧಾರ್ಮಿಕವಾಗಿ ಯಾರೊಬ್ಬರ ಮನಸ್ಸನ್ನು ನೋಯಿಸದ ರೀತಿಯಲ್ಲಿ ಸರ್ವ ಸಹೋದರರ ಭ್ರಾತೃತ್ವದ ಒಂದು ಪ್ರೀತಿಯೊಂದಿಗೆ ಈ ಹಬ್ಬ ದಿನಾಚರಣೆಗಳನ್ನ ನಾವು ಆಚರಣೆ ಮಾಡ್ಕೊತ ಬಂದಿದ್ದೀವಿ. ಇವತ್ತಿನ ದಿವಸ ಇಡೀ ಊರಿನ ಸುತ್ತ ನಮ್ಮ 17 ಹಳ್ಳಿಗಳ ಮುಸ್ಲಿಂ ಬಾಂಧವರೆಲ್ಲರೂ ಸೇರಿ ಅತ್ಯಂತ ಖುಷಿಯಿಂದ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಬಕ್ರೀದ್ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಸಹಕರಿಸಿದ ಎಲ್ಲ ಇವತ್ತಿನ ದಿವಸದ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಆರಕ್ಷಕ ಇಲಾಖೆಗೂ, ಸ್ಥಳೀಯ ಸಂಸ್ಥೆಯವರಿಗೂ, ನನ್ನ ಪತ್ರಿಕಾ ಮಾಧ್ಯಮದ ಸಹೋದರರಿಗೂ ಮತ್ತು ಊರಿನ ಎಲ್ಲ ಸಮುದಾಯದ ಗುರು ಹಿರಿಯರಿಗೂ ನಾನು ವಂದಿಸ್ತಾ ಇದ್ದೀನಿ. ಅವ್ರಿಗೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. Thank you.
रहमतुल्लाहि व बरकातुहू। माशाअल्लाह, आज हम सब के लिए बहुत खुशी का दिन है कि आज बकरीद के मौके पर रहमतुल्लाह, आज हम सब के लिए बहुत खुशी का मौका है कि आज।
ಒಂದು ನಿಮಿಷ ತಡಿ ಸರ್, ಈ ಕಡೆ ಒಂದು ನಿಮಿಷ, ಈ ಕಡೆ ಬರ್ರಿ, ಲೈಟಿಂಗ್ ಇದಾಗ್ತದೆ.
ಯಾವರು ಬಡತನದ ಬೇಗೆಯಲ್ಲಿ ಆಗಲಿ ನೋವಿನಲ್ಲಿ ಬಳಲಬಾರದಂತಕ್ಕಂಥದ್ದು ಒಂದು ನಿಯಮ. ಯಾವ ರೀತಿ ನಮಾಜ್ನಲ್ಲಿ ಪ್ರತಿಯೊಬ್ಬರು ಭುಜಕ್ಕೆ ಭುಜ ಸೇರಿಸಿ ಬಡವ ಬಲ್ಲಿದ ಶ್ರೀಮಂತ ಮೇಲು ಕೀಳು ಏನು ಇಲ್ದಂಗೆ ಭುಜಕ್ಕೆ ಭುಜ ಸೇರಿಸಿ ಪ್ರಾರ್ಥನೆ ಮಾಡ್ತಾರೋ, ಯಾವ ರೀತಿ ಪ್ರತಿಯೊಬ್ಬರು ವಿದ್ಯಾವಂತರಾಗಲಿ ಅಂತಂದೇಳಿ ಕುರಾನಿನ ಶ್ಲೋಕವನ್ನೇ ಪಠಿಸ್ತಾರೋ, ಅದೇ ರೀತಿ ಈ ಹಬ್ಬದಲ್ಲಿ ಪ್ರತಿಯೊಬ್ಬರು ಸಂತೋಷವಾಗಿರಲಿ ಅಂತ ಒಂದು ಬಲಿಪ್ರಾಣಿಯ ಮಾಂಸವನ್ನು ಮೂರು ಭಾಗ ಮಾಡಿ, ಒಂದು ಭಾಗ ಬಂಧು ಬಾಂಧವರಿಗೂ, ಒಂದು ಭಾಗ ಬಡವರಿಗೂ, ಒಂದು ತನ್ನ ಸ್ವಂತಕ್ಕೆ ಉಪಯೋಗಿಸಬೇಕು ಅಂತ ಒಂದು ಕಾನೂನು. ಇದು ಸಂಪತ್ತಿನ ವಿಕೇಂದ್ರೀಕರಣನ ಆ ಕಾಲಕ್ಕೆ ಕ್ರಿಸ್ತಪೂರ್ವ 4ನೇ ಶತಮಾನದಿಂದಲೂ ಇದು ಬಾಳ್ತಿಯಲ್ಲಿದೆ. ಇಂಥ ಒಂದು ಹಬ್ಬದಲ್ಲಿ ಎಲ್ಲ ಪ್ರತಿಯೊಬ್ಬರು ಭ್ರಾತೃತ್ವದಿಂದ ನಡೀಬೇಕು, ಭಾರತೀಯರೆಲ್ಲರೂ ಒಂದೇ ಅನ್ನೋ ಒಂದು ಸ್ಪಷ್ಟ ಸಂದೇಶ ಅವರ ಅಪ್ಪಿಗೆಯ ಮೂಲಕ ವ್ಯಕ್ತಪಡಿಸ್ತಾರೆ. ಭಾಳ ಒಳ್ಳೆಯ ಹಬ್ಬ. ಇದಕ್ಕಿಂತ ಹೆಚ್ಚು ಅಂದರೆ ನಮ್ಮ ಮುಫ್ತಿ ಸಾಹೇಬರು ಅವರು ಇವರು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಬಹುದು.
ಒಂದೇ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಬೇರೆ ಸಮಾಜದವ್ರನ್ನು ಕೂಡ ಒಂದು ಆಹ್ವಾನ ಮಾಡ್ಬೋದಲ್ಲ?
ತಪ್ಪದೇ ಮರೆಯದೆ ನಾವು ಇದುವರೆಗೂ ಯಾವ ರೀತಿ ನಡ್ಕೊಂಡಿದ್ದೀವೋ ಆ ರೀತಿ ಈ ಸಲ ನಡೆಯೋದಿಲ್ಲ. ನಮಗೂ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಇದುವರೆಗೂ ನಮ್ಮದೇ ಆಗಿರ್ತಕ್ಕಂಥ ಒಂದು ಗ್ರೂಪ್ನಲ್ಲಿ ನಾವಿದ್ವಿ. ಈಗ ಎಲ್ಲ ಪ್ರತಿಯೊಬ್ಬ ಸಹೋದರರಿಗೂ ಪ್ರತಿ ವರ್ಷ ಒಬ್ಬೊಬ್ಬರಾಗಿ ಇಲ್ಲಿ ಪ್ರಾರ್ಥನೆ ಸಲ್ಲಿಸಲಿ ಅವರ ಒಂದು ಪ್ರವಚನ ಏರ್ಪಾಟು ಮಾಡ್ಬೇಕಂತ ನಾನು ಈಗ ನೆರೆದ ಜನರಲ್ಲಿ ನಮ್ಮೆಲ್ಲ ಹಿರಿಕಿರಿಯರೆಲ್ಲ ವಿನಂತಿ ಮಾಡಿಕೊಡ್ತೀನಿ. ಇದರಿಂದ ನಮ್ಮಲ್ಲಿ ಏನು ಬೆಳೀತೈತೆ, ಸ್ನೇಹ ಸಮ್ಮಿಲನ, ಪ್ರೀತಿ ವಿಶ್ವಾಸ, ನಾವೆಲ್ಲರೂ ಸಪ್ರೇಟಾಗಿ ಇರ್ತಕ್ಕಂಥದ್ದು ತೊಲಗುತ್ತದೆ. ಇದನ್ನು ಅವರ ವಿಶಾಲ ಮನೋಭಾವದಿಂದ ಅರ್ಥ ಮಾಡ್ಕೊಂಡು ಪ್ರತಿ ವರ್ಷ ಈ ಈದ್ಗಾ ಮೈದಾನದಲ್ಲಿ ನಾವು ನಾವೇ ಮಾತಾಡೋದಕ್ಕಿಂತಲೂ ಒಬ್ಬ ಅನ್ಯ ಕೋಮಿನ ಒಬ್ಬ ಪ್ರಸಿದ್ಧ.
ಎಲ್ಲ. ಜೈ ಭೀಮಾ ನಾಯಕ್ ಅಂದ.